ಯಾವ ಕ್ಯಾಟಗರಿಗೆ ಎಷ್ಟು ಮೀಸಲಾತಿ ಕೊಡ್ತಾರೆ ಅಂತಕ್ಕಂಥ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಆ ಸಂದರ್ಭಗಳು ಹೇಳ್ತಾ ಇರ್ತಕ್ಕಂಥದ್ದು, ಮೊದಲೇ ನಾವು ನಾವು ತೊಂಬತ್ತೈದು ಜಾತಿಗಳು ಏನಿತ್ತು ಕ್ಯಾಟಗರಿ ಒನ್ ಅಲ್ಲಿ ಮುನ್ನೂರ ಎಪ್ಪತ್ತಾರು ಉಪಜಾತಿಗಳು ಏನಿತ್ತು ಅವುಗಳೆಲ್ಲ ಕೊಟ್ಟಿದ್ದು ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ. ಆವಾಗಲೇ ನಾವು ಕೇಳಿದ್ವಿ, ನಮ್ಗೆ ಎಂಟು ಪರ್ಸೆಂಟ್ ಬೇಕು ಅಂತ ನಾವು ಕೇಳಿದ್ವಿ. ಈಗ ಎಷ್ಟು ಪರ್ಸೆಂಟ್ ಮಾಡ್ಬೇಕು ಅಂತ ನಾವು ಕಾದು ನೋಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈಗ ತೊಂಬತ್ತೈದು ಜಾತಿಗಳನ್ನ ಎಕ್ಸ್ಟೆಂಡ್ ಮಾಡಿ ನೂರ ನಲವತ್ತೇಳು ಜಾತಿಗಳು ತಗೊಂಡೋದಾಗ ನಾವು percentage should go, they cannot increase only two percent, they should increase at least by double.
ಅವ್ರು ಆರು ಪರ್ಸೆಂಟ್ ಮಾಡ್ಬೋದು ಅಂತ.
ಏನು ಅದು ಮಾಡಬಹುದು ಇರ್ಬೋದು, ಮಾಡಬೇಕು ಅಂತಕ್ಕಂಥ ನಮ್ಮ ಆಗ್ರಹ. ಆರು ಪರ್ಸೆಂಟ್ ಅಲ್ಲ, ಅದು ಖಂಡಿ ಖಂಡಿತವಾಗ್ಲೂ ಕ್ಯಾಟಗರಿ ಒನ್ ಎ ನಾವು ಒಪ್ಕೊಂಡಿದ್ದೆ ಆದ್ರೆ ಕ್ರೀಮಿ ಲೇಯರ್ ತೆಗಿಬೇಕಾಗ್ತದೆ, ಹತ್ತು ಪರ್ಸೆಂಟ್ ಮೀಸಲಾತಿನ ಕೊಡಬೇಕಾಗ್ತದೆ ಒನ್ ಎಗೆ ಮಾತ್ರ ಹೇಳಿಕ್ಕೆ.
ಎಷ್ಟು ಮಾಡಬೇಕು ಅಂತ?
ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಬಹಳ ಹಿಂದುಳಿದ ಯಾವ್ದಾದ್ರು ಸಮುದಾಯಗಳಿದ್ರೆ ಅಲಮಾರಿ ಸಮುದಾಯಗಳು ಅಂತ ಮಾತಾಡ್ತೀನಿ. ಕ್ಯಾಟಗರಿ ಒನ್ ಇದ್ದಂಥ ಸಮುದಾಯಗಳು ಅವುಗಳಿಗೆ ಇವತ್ತಿನ ದಿವಸ ಒನ್ ಎ ಕೊಟ್ಟು ಒನ್ ಎ ಇ ಬಿ ಅಂತ ಮಾಡಿ ಅದಕ್ಕೆ ಕ್ರೀಮಿ ಲೇಯರ್ನ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಶಿಫಾರಸ್ ಮಾಡಿರ್ತಕ್ಕಂಥದ್ದನ್ನ ನಾನು ಉಗ್ರವಾಗಿ ಖಂಡಿಸ್ತೇನೆ. That is should not be accepted. ಆ ಶಿಫಾರಸ್ನ ಒಪ್ಕೋಬಾರದು ಅಂತ ಹೇಳ್ತೀವಿ. ಮತ್ತು ನಮ್ಮ ಜನಸಂಖ್ಯೆಯ ಅನುಗುಣವಾಗಿ ಆ ಮೀಸಲಾತಿ ಕೊಡ್ತಾ ಕೆಲಸಗಳನ್ನ ಮುಂದಿನ ತಿಂಗಳ ಹದಿನೇಳನೇ ತಾರೀಕು ಸಭೆ ನಡೆದಾಗ ಮಾನ್ಯ ಎಲ್ಲ ಸಚಿವರಲ್ಲಿ, ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ. ಅವರ ಪಾದಾರವಿಂದಗಳು ನಮಸ್ಕಾರ ಮಾಡಿ ಮನವಿ ಮಾಡ್ತೇನೆ, ನಮಗೆ ನ್ಯಾಯ ಕೊಡಿಸಬೇಕು ನೀವು ಸಚಿವ ಸಂಪುಟದಲ್ಲಿ ಅಂತಕ್ಕಂಥ ಮನವಿನ ನಮ್ಮ ನಿಮ್ಮ ಮೂಲಕ ಮಾಡ್ತೇನೆ. ಇರ್ತಕ್ಕಂಥದ್ದು ಆ ಮಾಹಿತಿ ಅನುಗುಣವಾಗಿ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಒಂದ್ ಕಡೆ ಗೊಲ್ಲ ಸಮುದಾಯಕ್ಕೆ ಕ್ಯಾಟಗರಿ ಒನ್ಗೆ ಕ್ರೀಮಿ ಲೇಯರ್ ಹಾಕಿರ್ತಕ್ಕಂಥದ್ದನ್ನ ನಾನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಸಮುದಾಯಗಳು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ನಮ್ಗೆ ಆಗ್ತಕ್ಕಂತಹ ಅತಿ ಬ ಹಿಂದುಳಿದವರದಂತ ಏನ್ ಹೇಳ್ತೀವೋ ಅವ್ರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಶೈಕ್ಷಣಿಕವಾಗಿ, ವಿಶೇಷವಾಗಿ ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿರ್ತಕ್ಕಂಥ ನಮ್ಮ ಸಮುದಾಯಗಳಿಗೆ ಇಂಥ ಒಂದು ಸಮೀಕ್ಷೆಗಳು ಪೂರಕವಾಗಿರ್ಬೇಕು ಹೊರತು ಅದೇ ನಮ್ಮ ಮಾರಕ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ತಮ್ಮ ಮನವಿ ಮಾಡ್ತೇನೆ ರಾಜ್ಯ ಮುಖ್ಯಮಂತ್ರಿಗಳು.